ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorials ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಎಸ್ ಎಲ್ಲರೂ ಕೂಡ ಟಿ ಇ ಟಿಯ ತಯಾರಿಯಲ್ಲಿದ್ದೀರಾ. ಸೊ ಈ ಒಂದು ನಿಟ್ಟಿನಲ್ಲಿ ಮತ್ತೊಂದಿಷ್ಟು ನಿಮಗೆ ಅನುಕೂಲವಾಗುವಂತ ದೃಷ್ಟಿಯಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ನೂರ ಐವತ್ತು ಅಂಕಗಳ ಬ್ಲೂ ಪ್ರಿಂಟ್ ಅನ್ನ ನಿಮ್ಗೋಸ್ಕರ ಚರ್ಚೆಯನ್ನ ಮಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಇದರಿಂದ ನಿಮ್ಗೆ ಏನಾಗ್ತಾ ಹೋಗುತ್ತೆ, ನೂರೈವತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ವಿಷಯವಾರು ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಒತ್ತನ್ನ ಕೊಡಬೇಕು, ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಅಂಕಗಳು ಬರ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ. ಈ ದೃಷ್ಟಿಯಿಂದ ನೀವು ಆ ಒಂದು ಏರಿಯಾಕ್ಕೆ ಹೆಚ್ಚು ಫೋಕಸ್ ಅನ್ನ ಕೊಟ್ಟು ನಿಮ್ಮ ಟಾರ್ಗೆಟ್ ಒನ್ ಒನ್ ಜೀರೋ ಅಂಕಗಳ ಗುರಿ ಏನಿದೆ ಆ ಗುರಿಯನ್ನ ತಲುಪೋದಕ್ಕೆ ಈ ಒಂದು ಬ್ಲೂ ಪ್ರಿಂಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನ ಯಾರಾದ್ರೂ ಕೂಡ ಮೊದಲ ಬಾರಿಗೆ ನೋಡ್ತಾ ಇದ್ರೆ ದಯವಿಟ್ಟು, ಅಥವಾ ನಮ್ಮ ಚಾನಲ್ ಅನ್ನು ಯಾರಾದ್ರೂ ಕೂಡ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮಗೆ ನಿರಂತರವಾಗಿ ಟಿ ಇ ಟಿಗೆ ಸಂಬಂಧಪಟ್ಟಂತ ಎಲ್ಲಾ ರೀತಿಯ ಮಾರ್ಗದರ್ಶನ ನಮ್ಮ ಚಾನಲ್ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಹಾಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ KR Tutorials ಕಡೆಯಿಂದ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ಟಿ ಇ ಟಿ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ. ಕೇವಲ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ತರಗತಿಗಳು ನಿಮಗೆ ಸಿಗ್ತಾ ಇದೆ. ಸೊ ಕಂಪ್ಲೀಟ್ಲಿ ಎಲ್ಲವೂ ಕೂಡ ಅಪ್ಲೋಡೆಡ್ ಆಗಿದೆ. ಜಸ್ಟ್ ನೀವು ಜಾಯಿನ್ ಆಗಿ ಎಲ್ಲ ವಿಡಿಯೋಗಳನ್ನ ನೋಡ್ಕೊಂಡು ಹೋಗೋದು ಮಾತ್ರ ಬಾಕಿ ಇದೆ. ಸೊ ನಾಲ್ನೂರ ನಾಲ್ನೂರಕ್ಕಿಂತ ಹೆಚ್ಚು ಚಾಪ್ಟರ್ ವೈಸ್ ತರಗತಿಗಳಿದೆ, ಪಿ ಡಿ ಎಫ್ ನೋಟ್ ಸಿಗ್ತಾ ಇದೆ, ಸಾವಿರಕ್ಕಿಂತ ಹೆಚ್ಚು ಎಂ ಸಿ ಕ್ಯೂಗಳು ಸಂಬಂಧಪಟ್ಟಂತೆ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರಲಿ, ಮಾಡಲ್ ಕ್ವಶನ್ ಪೇಪರ್ಸ್ ಆಗಿರಲಿ, ಇವೆಲ್ಲವೂ ಕೂಡ ಲೈವ್ ಕ್ಲಾಸ್ ಸಂಬಂಧಪಟ್ಟಂತೆ ಡಿಸ್ಕಷನ್ ನಡೀತಾ ಹೋಗುತ್ತೆ. ಟೆಸ್ಟ್ ಸೀರೀಸ್ ಇರುತ್ತೆ, ಇವೆಲ್ಲವೂ ಕೂಡ ಒಂದೇ ವೇದಿಕೆಯಲ್ಲಿ ಸಿಗ್ತಾ ಇದೆ. ಸೊ ನೀವು ಯಾರಾದ್ರೂ ಕೂಡ ಇನ್ನ ಇಂಟ್ರೆಸ್ಟ್ ಇದ್ರೆ ಕೂಡಲೇ ನಮ್ಮ ಒಂದು ಪ್ಲೇ ಸ್ಟೋರ್ ಹೋಗಿ ಅಲ್ಲಿ KR Tutorial ಆಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ನೀವು ಪೇಮೆಂಟ್ ಮಾಡಿ ಜಾಯಿನ್ ಆಗಬಹುದು ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗೆ ಕೆಳಭಾಗದಲ್ಲಿ ಕಾಣುವಂತ ನಂಬರ್ ನೀವು ಸಂಪರ್ಕಿಸಿ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಅನ್ನ ಕೊಟ್ಟಿದ್ದೇನೆ. ಆ ಟೆಲಿಗ್ರಾಮ್ ಲಿಂಕ್ಗೆ ಜಾಯಿನ್ ಆಗಿ, ಯಾಕೆಂದ್ರೆ ಆ ಟೆಲಿಗ್ರಾಮ್ ಲಿಂಕ್ ಮುಖಾಂತರವಾಗಿ ನಿಮಗೆ ಮುಂಬರುವಂತ T E T, H S T R, G P S T ಸಂಬಂಧಪಟ್ಟಂತ ಎಲ್ಲಾ ರೀತಿಯ ಮಾಹಿತಿಗಳಾಗಿರ್ಲಿ, ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರ್ಲಿ, ಪ್ರತಿಯೊಂದು ಕೂಡ ಅಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ನೀವು ಅಲ್ಲಿ ಗಮನಿಸ್ಕೊಂತ ಹೋಗೋದು. ಕೂಡಲೇ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಹೋಗಿ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾ, ಎಸ್ ಮೊದಲಿಗೆ ತಮ್ಗೆಲ್ಲ ಗೊತ್ತೇ ಇದೆ, ಕನ್ನಡ ಪ್ರಥಮ ಭಾಷೆಗೆ ಸಂಬಂಧಪಟ್ಟಂತೆ ಪ್ರಥಮ ಭಾಷೆ ಕನ್ನಡ ಆಗಿರ್ಲಿ, ಇಂಗ್ಲಿಷ್ ಆಗಿರ್ಲಿ, ಯಾವುದೇ ಆಗಿರ್ಲಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಮಗೆ ಮೂವತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ಇದ್ರಲ್ಲಿ ನಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಏರಿಯಾದಿಂದ ಅಥವಾ ಗದ್ಯದಿಂದ, ಪದ್ಯದಿಂದ, ವ್ಯಾಕರಣಾಂಶದಿಂದ ಅಥವಾ ಬೋಧನಾ ಒಂದು ಏನು ಬೋಧನಾ ಶಾಸ್ತ್ರ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಅಂಕಗಳನ್ನ ಕೇಳ್ತಾ ಹೋಗ್ತಾರೆ ಪ್ರತಿಯೊಂದು ಕೂಡ ಡಿಸ್ಕಷನ್ ಮಾಡೋಣ. ನೋಡಿ, ಮೊದಲಿಗೆ ನಮ್ಗೆಲ್ಲ ಗೊತ್ತಿದೆ ಗದ್ಯ ಭಾಗದಿಂದ ಪ್ರಮುಖವಾಗಿ ಏನು ಮೂವತ್ತು ಪ್ರಶ್ನೆಗಳು ಕೇಳ್ತಾರೆ. ಆ ಮೂವತ್ತು ಪ್ರಶ್ನೆಗಳಲ್ಲಿ ಗದ್ಯ ಭಾಗದಿಂದ ಎಂಟು ಪ್ರಶ್ನೆಗಳು ಬರ್ತವೆ. ಅಂದ್ರೆ ಗದ್ಯಕ್ಕೆ ಪೂರಕವಾಗಿ ಗದ್ಯವನ್ನ ಓದಿಕೊಂಡು ಅದಕ್ಕೆ ಪೂರಕವಾಗಿರುವಂತಹ ಟೋಟಲ್ ಎಂಟು ಪ್ರಶ್ನೆಗಳು ಬರ್ತವೆ. ಆ ಎಂಟು ಪ್ರಶ್ನೆಗಳಲ್ಲಿ ಆಗ್ತಾ ಹೋಗುತ್ತೆ ಕಂಪ್ಲೀಟ್ಲಿ ಆ ಒಂದು ಏನು ಗದ್ಯ ಕೊಟ್ಟಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳಿಗೆ ಸಂಬಂಧಪಟ್ಟಂತೆ ಆರು ಪ್ರಶ್ನೆಗಳು ಬರ್ತವೆ. ಆ ಗದ್ಯಕ್ಕೆ ಪೂರಕವಾದಂತಹ ಎರಡು ಪ್ರಶ್ನೆಗಳು ಇದು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಿದೆ. ಅಂದ್ರೆ ಆ ಗದ್ಯ ಭಾಗದಲ್ಲಿ ಬರುವಂತಹ ಒಂದಿಷ್ಟು ಪದಗಳನ್ನ ಕೊಟ್ಟು ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ, ದ್ವಿರುಕ್ತಿಯ ಅಥವಾ ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ ಅಥವಾ ಸಂಧಿಗೆ ಸಂಬಂಧಪಟ್ಟಂತೆ, ಈ ರೀತಿ ಏನ್ ಮಾಡ್ತಾ ಹೋಗ್ತಾರೆ ಪ್ರಶ್ನೆಗಳನ್ನ ಕೇಳ್ತಾರೆ. ಅಂದ್ರೆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ಆಗಿ ಎಂಟು ಪ್ರಶ್ನೆಗಳು ಬರ್ತವೆ. ಆ ಎಂಟು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳು ಏನಾಗುತ್ತೆ ವ್ಯಾಕರಣಾಂಶಕ್ಕೆ ಪೂರಕವಾಗಿರ್ತವೆ. ಅರ್ಥ ಆಯ್ತಲ್ಲ? ಅದೇ ರೀತಿಯಲ್ಲಿ ಏನ್ ಮಾಡ್ತಾ ಹೋಗ್ತಾರೆ ಪ್ರಮುಖವಾಗಿ ಪದ್ಯ ಭಾಗದಿಂದ ಸೇಮ್ ಅದೇ ರೀತಿಯಾಗಿ ಎಂಟು ಪ್ರಶ್ನೆಗಳಿರ್ತವೆ. ಆ ಎಂಟು ಪ್ರಶ್ನೆಗಳಲ್ಲಿ ಏನಾಗುತ್ತೆ, ಆರು ಪ್ರಶ್ನೆಗಳು ಪದ್ಯದ ಸಾಲುಗಳಿಗೆ ಸಂಬಂಧಪಟ್ಟಂಗಿರ್ತವೆ, ಪ್ಲಸ್ ಎರಡು ಅಂಕಗಳೇನಾಗಿರುತ್ತೆ ಈ ಒಂದು ಪದ್ಯಕ್ಕೆ ಪೂರಕವಾಗಿ ಕೇಳಿರುವಂತಹ ಒಂದು ವ್ಯಾಕರಣಾಂಶವನ್ನ ಕೇಳ್ತಾರೆ ಕೇಳ್ತಾರೆ ವೆರಿ ವೆರಿ ಇಂಪಾರ್ಟೆಂಟ್. ಅಂದ್ರೆ ಇಲ್ಲಿ ಎಂಟು ಪ್ಲಸ್ ಎಂಟು ಟೋಟಲ್ ಆಯ್ತು, ಎಷ್ಟಾಯ್ತು, ಸಿಕ್ಸ್ಟೀನ್ ಮಾರ್ಕ್ಸ್ ಆಯ್ತು. ಹಾಗೆ ನಿಮ್ಗೆ ಏನಾಗುತ್ತೆ ಪ್ರಮುಖವಾಗಿ ಅಂದ್ರೆ ಈ ಎರಡು ಮಾರ್ಕ್ಸ್ಗಳೇನಾಗ್ತಾ ಹೋಗುತ್ತೆ ಇದರಲ್ಲಿ ಎಂಟು ಅಂಕಗಳೇನಿರುತ್ತೆ ಒಟ್ಟಾರೆಯಾಗಿ ಪದ್ಯಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೇ ನಿಮ್ಗೆ ಏನಾಗ್ತಾ ಹೋಗುತ್ತೆ ಆಡ್ ಆಗುತ್ತೆ. ಈಗ ಹೇಳಿದ್ನಲ್ಲ ಎಕ್ಸ್ಪ್ಲನೇಷನ್ಸ್ ಈ ರೀತಿಯಾಗಿ. ಹಾಗೆ ಪ್ರಮುಖವಾಗಿ ನಾಲ್ಕು ಪ್ಯೂರ್ಲಿ ವ್ಯಾಕರಣಾಂಶ ಅಂದ್ರೆ ಇಲ್ಲೇನಾಯ್ತು, ಈಗ ಆಲ್ರೆಡಿ ಗದ್ಯ ಮತ್ತು ಪದ್ಯದಿಂದ ನಾಲ್ಕು ಅಂಕಗಳೇನಾಗಿದೆ ವ್ಯಾಕರಣಾಂಶದಿಂದ ಕೇಳಿದ್ದಾರೆ. ಮತ್ತೆ ಏನ್ ಮಾಡ್ತಾ ಹೋಗ್ತಾರೆ ಸಪರೇಟ್ ಆಗಿ ಮತ್ತೆ ವ್ಯಾಕರಣಾಂಶಗಳ ಮೇಲೆ ನಾಲ್ಕು ಅಂಕಗಳ ಮೇಲೆ ಬರುತ್ತೆ. ಓಕೆನಾ? ಒಟ್ಟಾರೆಯಾಗಿ ಏನಾಯ್ತು ನಿಮ್ಗೆ ಕಂಪ್ಲೀಟ್ಲಿ ಅಂದ್ರೆ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತೆ ನಾವು ಹೆಚ್ಚು ಫೋಕಸ್ ಮಾಡಬೇಕಾ ಮಾಡಬಾರ್ದು ಅನ್ನೋದು ಕೂಡ ನಮ್ಗೆ ಇಲ್ಲಿ ಪ್ರಶ್ನೆ ಆಗುತ್ತೆ. ನೋಡಿ, ಪ್ರಮುಖವಾಗಿ ವ್ಯಾಕರಣಾಂಶಗಳಿಂದ ಬರುವಂತದ್ದು ಪ್ರಶ್ನೆಗಳು ಗದ್ಯದಲ್ಲಿ ಎರಡು, ಪದ್ಯದಲ್ಲಿ ಎರಡು, ಮತ್ತೆ ಅದನ್ನು ಹೊರತುಪಡಿಸಿ ಏನಾಗುತ್ತೆ ನಾಲ್ಕು ಪ್ರಶ್ನೆಗಳು ಈ ಒಂದು ವ್ಯಾಕರಣಾಂಶದಿಂದ ಬರುತ್ತೆ. ಅರ್ಥ ಆಗ್ತಿಲ್ಲ? ಸೊ ಟೋಟಲ್ ಎಂಟು ಪ್ರಶ್ನೆಗಳೇನಾಗುತ್ತೋ ಈ ಒಂದು ವ್ಯಾಕರಣಾಂಶ ಎಲ್ಲಿಂದ ವರ್ಣಮಾಲೆಯಿಂದ ಹಿಡ್ಕೊಂಡು ಛಂದಸ್ಸಿನವರೆಗೆ ಏನಾಗುತ್ತೆ ಕಂಪ್ಲೀಟ್ಲಿ ಎಂಟು ಅಂಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇದರಲ್ಲಿ ಕಟ್ಟಿಟ್ಟ ಬುತ್ತಿ ಸಂಧಿಗಳ ಮೇಲೆ ಪ್ರಶ್ನೆ ಇರುತ್ತೆ, ಕಟ್ಟಿಟ್ಟ ಬುತ್ತಿ ಈ ಒಂದು ವಿಭಕ್ತಿ ಪ್ರತ್ಯಯಗಳ ಮೇಲೆ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕೇಳೇ ಕೇಳ್ತಾರೆ, ಅದ್ರಲ್ಲಿ ನೋ ಡೌಟ್. ಹಾಗೆ ಅಲಂಕಾರಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇರುತ್ತೆ, ಸಮಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುತ್ತೆ, ಪದಗಳ ಅರ್ಥಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುತ್ತೆ. ಜೊತೆಗೆ ಈ ಒಂದು ಏನು ತದ್ದಿತಾಂತ ನಾಮಗಳಾಗಿರ್ಲಿ, ಕೃದಂತ ನಾಮಗಳಾಗಿರ್ಲಿ, ಕೃದಂತಗಳು ತದ್ದಿತಾಂತಗಳ ಮೇಲೆ ಪ್ರಶ್ನೆಗಳಿರುತ್ತೆ, ಜೋಡು ನುಡಿಗಳ ಮೇಲೆ ಇರುತ್ತೆ, ನುಡಿಗಟ್ಟುಗಳ ಮೇಲೆ ಇರುತ್ತೆ, ಸುಮಾರು ರೀತಿಯ ಪ್ರಶ್ನೆಗಳನ್ನ ಕೇಳ್ತಾ ಹೋಗಿದ್ದಾನೆ. ಸೊ ಒಂದು ಬಾರಿ ಆ ಒಂದು ಅಂಶದ ಮೇಲೆ ಪ್ರಶ್ನೆ ಕೇಳಿದ್ರೆ ಇನ್ನೊಂದು ಬಾರಿ ಇನ್ನೊಂದು ಮೇಲೆ ಪ್ರಶ್ನೆ ಕೇಳಿದ್ದಾನೆ. ಆದ್ರೆ ಎಲ್ಲಾ ಒಂದು ಸಾಮಾನ್ಯವಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ವಿಶ್ಲೇಷಣೆ ಮಾಡಿದ್ದೇನೆ, ಸ್ವತಃ ನಾನೇ ವಿಶ್ಲೇಷಣೆ ಮಾಡಿದ್ದೇನೆ. ಸೊ ಇದ್ರ ಎಲ್ಲದರಲ್ಲೂ ಕೂಡ ಬರುವಂತಹ ಕಾಮನ್ ಪ್ರಶ್ನೆ ಯಾವ್ದ್ರ ಮೇಲೆ ಅಂದ್ರೆ ವಿಭಕ್ತಿ ಪ್ರತ್ಯಯಗಳ ಮೇಲೆ ಕಟ್ಟಿಟ್ಟ ಬುತ್ತಿ, ಸಂಧಿಗಳ ಮೇಲೆ ಕಟ್ಟಿಟ್ಟ ಬುತ್ತಿ, ಮತ್ತೆ ಇಲ್ಲೊಂದಿಷ್ಟು ಅವ್ಯಯಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇದೆ, ಅವ್ಯಯಗಳ ಮೇಲೆ. ಜೊತೆಗೆ ನಮ್ಗೇನಾಗುತ್ತೆ ರೂಢನಾಮ, ಅಂಕಿತನಾಮ ಇವುಗಳ ಮೇಲೆ ಏನಾಗುತ್ತೆ ನಾಮಪದಗಳಿಗೆ ಸಂಬಂಧಪಟ್ಟಂತೆ ಪ್ರ ಇದು ಬರ್ತಾ ಹೋಗ್ತವೆ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಅವುಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಿರಂತರವಾಗಿ ಎಲ್ಲಾ ಒಂದು ಏನೋ ಪ್ರಶ್ನೆಗಳಲ್ಲೂ ಕೂಡ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಪ್ರಶ್ನೆಗಳು ಬರ್ತಾ ಇದೆ. ಓಕೆನಾ? ಸೊ ಈಗ ನಾವೇನ್ ಮಾಡಬೇಕು, ವ್ಯಾಕರಣಾಂಶದ ಮೇಲೆ ಯಾವುದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅದನ್ನ ನಾವು ಗೊತ್ತಾಗ್ತದೆ. ವಿಭಕ್ತಿ ಪ್ರತ್ಯಯಗಳಾಗಿರ್ಲಿ, ಸಂಧಿಗಳಾಗಿರ್ಲಿ, ಸಮಾಸಗಳಾಗಿರ್ಲಿ, ಅವ್ಯಯಗಳಾಗಿರ್ಲಿ, ಪ್ರಮುಖವಾಗಿ ಒಂದಿಷ್ಟು ನಾಮಪದದ ಆ ನಾಮಪದಕ್ಕೆ ಸಂಬಂಧಪಟ್ಟ ಪ್ರಕರಣಗಳಾಗಿರ್ಲಿ, ಇವುಗಳ ಮೇಲೆ ಪ್ರಶ್ನೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಓಕೆನಾ? ಅವುಗಳನ್ನ ಹೊರತುಪಡಿಸಿ ಇವುಗಳಿಗೆ ಸಂಬಂಧಪಟ್ಟಂತೆ ನಾನು ಹೇಳ್ದಲ್ಲ, ಇಲ್ಲಿ ಒಂದಿಷ್ಟು ತತ್ಸಮ ತದ್ಭವಗಳಾಗಿರ್ಲಿ, ದೇಶೀಯ ಪದಗಳಾಗಿರ್ಲಿ, ಜೋಡು ನುಡಿಗಳಿಗೆ ಸಂಬಂಧಪಟ್ಟಂತಾಗಿರ್ಲಿ, ಅದೇ ರೀತಿಗೆ ಒಂದಿಷ್ಟು ಏನಾಗುತ್ತೆ ಅಲಂಕಾರ ಛಂದಸ್ಸುಗಳ ಮೇಲೆ ಇತ್ತೀಚೆಗೆ ಪ್ರಶ್ನೆಗಳು ಬರ್ತಾ ಇದೆ. ಓಕೆನಾ? ನೆಕ್ಸ್ಟ್ ಇಷ್ಟಾದ್ರೆ ಪ್ರಮುಖವಾಗಿ ಬೋಧನಾಶಾಸ್ತ್ರದಿಂದ ಹತ್ತು ಪ್ರಶ್ನೆಗಳು, ಬೋಧನಾಶಾಸ್ತ್ರದಿಂದ ಹತ್ತು ಪ್ರಶ್ನೆಗಳು ಕಟ್ಟಿಟ್ಟ ಬುತ್ತಿ. ನೋಡಿ, ಇಲ್ಲಿ ನಮ್ಗೆ ಏನ್ ಗಮನಿಸಬೇಕಾದ್ರೆ ಇದು ಸ್ಕೋರಿಂಗ್ ಏರಿಯಾ. ಕನ್ನಡದಲ್ಲಿ ನೀವು ಮೂವತ್ತಕ್ಕೆ ಕನಿಷ್ಠ ಪಕ್ಷ ಇಪ್ಪತ್ತೈದು ಪ್ಲಸ್ ಅಂಕಗಳನ್ನ ಗಳಿಸುವಂಥದ್ದು ತುಂಬಾ ಈಸಿ ಆಗಿರುತ್ತೆ, ತುಂಬಾ ಈಸಿ ಆಗಿರುತ್ತೆ. ಕನ್ನಡ ಬೋಧನಾಶಾಸ್ತ್ರ ತುಂಬಾ ಸರಳವಾಗಿರುತ್ತೆ. ಪ್ರಶ್ನೆಗಳನ್ನ ನೋಡಿದ ತಕ್ಷಣ ಉತ್ತರವನ್ನು ನಾವು ಕೊಡ್ಬೋದು. ಒಂದಿಷ್ಟು ಕಂಟೆಂಟ್ ಬೇಸ್ಡ್ ಪ್ರಶ್ನೆಗಳಿರುತ್ತೆ, ಅವುಗಳಿಗೆ ಸಂಬಂಧಪಟ್ಟಂತೆ ನೀವು ನಿರಂತರವಾಗಿ ನಮ್ಮ ತರಗತಿಗಳನ್ನ ಗಮನಿಸಿದ್ರೆ ಸಿಗ್ತಾ ಹೋಗುತ್ತೆ. ಅಥವಾ ನಮ್ಮ ಪೇಯ್ಡ್ ತರಗತಿಯಲ್ಲಂತೂ ಕಂಪ್ಲೀಟ್ಲಿ ನಿಮ್ಗೆ ಆಲ್ರೆಡಿ ನೋಟ್ಸ್ ಅನ್ನ ಕೊಟ್ಟಿದ್ದೇನೆ. ಏನ್ ನಾವು ಬೋಧನೆ ಮಾಡಿದ್ದೇವೆ ಪೇಯ್ಡ್ ತರಗತಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಅದ್ರಲ್ಲಿ ಮ್ಯಾಕ್ಸಿಮಮ್ ನಿಮ್ಗೆ ಏನಾಗುತ್ತೆ, ಹತ್ತು ಅಂಕಗಳಲ್ಲಿ ಮಿನಿಮಮ್ ಅಂದ್ರೆ ಎಂಟು ಅಂಕಗಳು ಬಂದೇ ಬಂದಿರುತ್ತೆ ನೇರವಾಗಿ, ಅದರಲ್ಲಿ ನೋ ಡೌಟ್. ಇವುಗಳಿಗೆ ಸಂಬಂಧಪಟ್ಟಂಗೆ ಅಷ್ಟೇ, ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂಗೆ ಕೂಡ ನಿರಂತರವಾಗಿ ಎಲ್ಲವೂ ಕೂಡ ಚಾಪ್ಟರ್ ವೈಸ್ ಮಾಡಿದ್ವಿ, ಅಲ್ಲೂ ಕೂಡ ಸಿಗ್ಬೋದು. ಅಥವಾ ನಾವೇನು ಜಾಯ್ನ್ ಆಗಿಲ್ಲ ಸರ್ ಪೇಯ್ಡ್ ಕ್ಲಾಸ್ಗೆ ಅಂದ್ರೆ ನೀವೇನು ನಾವು ಎಂ ಸಿ ಕ್ಯೂ ನೋಡ್ತಾ ಇರ್ತೀರ, ಅದರಲ್ಲಿ ಕ್ವಶನ್ ಪೇಪರ್ ಅನಾಲಿಸಿಸ್ ಅನ್ನ ಮಾಡ್ತಿರ್ತೀವಿ, ಅದರಲ್ಲೂ ಕೂಡ ಸುಮಾರು ನಿಮಗೆ ಕವರ್ ಆಗಿರುತ್ತೆ. ಅರ್ಥ ಆಗ್ತಿಲ್ಲ? ಸೊ ಒಟ್ಟಾರೆ ಏನಾಗುತ್ತೆ, ಪದ್ಯದಿಂದ ಎಂಟು, ಗದ್ಯದಿಂದ ಎಂಟು, ವ್ಯಾಕರಣಾಂಶದಿಂದ ನಾಲ್ಕು, ಅದೇ ರೀತಿಯಾಗಿ ಹತ್ತು ಅಂಕಗಳೇನಾಗುತ್ತೆ ಈ ಒಂದು ಬೋಧನಾಶಾಸ್ತ್ರದಿಂದ ಟೋಟಲ್ ಆಗಿ ಏನಾಗುತ್ತೆ ನಿಮಗೆ ಮೂವತ್ತು ಅಂಕಗಳು ಆಗುತ್ತೆ. ಹೌದಾ? ವೆರಿ ವೆರಿ ಇಂಪಾರ್ಟೆಂಟ್, ಕ್ಲಿಯರ್ ಆಯ್ತಲ್ಲ? ಸೊ ಒಟ್ಟಾರೆಯಾಗಿ ವ್ಯಾಕರಣಾಂಶದಿಂದ ಪದ್ಯದಲ್ಲಿ ಎರಡು ಬರ್ತಾ ಹೋಗುತ್ತೆ, ಗದ್ಯದಲ್ಲಿ ಎರಡು ಬರ್ತಾ ಹೋಗುತ್ತೆ, ಮತ್ತೆ ಸಪರೇಟ್ ಆಗಿ ನಾಲ್ಕು ಬರುತ್ತೆ. ವ್ಯಾಕರಣಾಂಶದಿಂದ ಒಟ್ಟಾರೆಯಾಗಿ ಎಂಟು ಅಂಕಗಳು ಬರುತ್ತೆ. ಕ್ಲಿಯರ್ ಆಗ್ತಿಲ್ಲ? ಸೊ ಇದು ಕನ್ನಡಕ್ಕೆ ಸಂಬಂಧಪಟ್ಟಂತ Complete Blue Print. Clear ಆಗ್ತಿದ್ಯಾ? Very very important. ಇಲ್ಲಿ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಒತ್ತನ್ನ ಕೊಡ್ತಾ ಹೋಗಿ, ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತೆ ತುಂಬಾ ಡೆಪ್ತ್ ಬೇಡ. ಅಂದ್ರೆ ಏನಾಗ್ತಾ ಹೋಗುತ್ತೆ, ಇಲ್ಲಿ ನಾಲ್ಕು ನಾಲ್ಕು ಅಂಕಗಳು ಸುಲಭವಾಗಿರುತ್ತೆ. ಕೆಲವೊಂದಿಷ್ಟು ಒಂದೆರಡು ಪ್ರಶ್ನೆಗಳು ಕಷ್ಟ ಅನ್ಸ್ಬೋದು. ಒಟ್ಟಾರೆ ವ್ಯಾಕರಣಾಂಶದಲ್ಲಿ ಬರುವಂತ ಎಂಟು ಪ್ರಶ್ನೆಗಳಲ್ಲಿ ಒಂದೆರಡು ಪ್ರಶ್ನೆಗಳು ಕಷ್ಟ ಅನ್ಸ್ಬೋದು, ಬಟ್ ಈಸಿಯಾಗಿ ನಮ್ಗೆ ಏನಾಗ್ತಾ ಹೋಗುತ್ತೆ, ಸ್ಕೋರಿಂಗ್ ಏರಿಯಾ ಆಗ್ತಾ ಹೋಗುತ್ತೆ. ನಿಮ್ಮ ಟಾರ್ಗೆಟ್ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮೂವತ್ತಕ್ಕೆ ಇಪ್ಪತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಲೇಬೇಕು. ಓಕೆನಾ? ಇದು ಕ್ಲಿಯರ್ ಆಯ್ತು. ಮುಂದೆ ಬರುವಂತದ್ದು ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಆಸ್ it is ನಮ್ಗೆ ಇಂಗ್ಲಿಷ್ ಸಂಬಂಧಪಟ್ಟಂತೆ ಸೇಮ್ ಬರ್ತಾ ಹೋಗುತ್ತೆ. ಏನು ಮೂವತ್ತು ಪ್ರಶ್ನೆಗಳು. ಇಲ್ಲಿ ಪ್ರಮುಖವಾಗಿ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ನಾವು ಗಮನಿಸ್ತಾ ಹೋಗ್ತೀವಿ ಎಂಟು ಪ್ರಶ್ನೆಗಳು. ನಾನು ಏನು ಕನ್ನಡವನ್ನು ಎಕ್ಸ್ಪ್ಲೈನ್ ಮಾಡ್ತನಲ್ಲ ಅದೇ ಮಾದರಿಯಲ್ಲಿ ಇರುತ್ತೆ. ಸೊ ಈ ಒಂದು ಪ್ಯಾಸೇಜ್ ಸಂಬಂಧಪಟ್ಟಂತೆ ಎಂಟು ಅಂಕಗಳಲ್ಲಿ ಏನು ಕಂಪ್ಲೀಟ್ಲಿ ಪ್ಯಾಸೇಜ್ ಸಂಬಂಧಪಟ್ಟಂತ ಸೆಂಟೆನ್ಸ್ ಸಂಬಂಧಪಟ್ಟಂತೆ ಕೊಟ್ಟಿರುವಂತ ಸೆಂಟೆನ್ಸ್ ಮೇಲೆ ಪ್ರಶ್ನೋತ್ತರಗಳು ಆರಿರುತ್ತೆ. ಇನ್ನು ಎರಡು ಪ್ರಶ್ನೆಗಳೇನಾಗುತ್ತೆ, ಈ ಒಂದು ಗ್ರಾಮರ್ ಬೇಸ್ಡ್ ಪ್ರಶ್ನೆಗಳು ಇರುತ್ತೆ. ಓಕೆನಾ? ಪೊಯಮ್ ಅಲ್ಲೂ ಕೂಡ ಅಷ್ಟೇ ಏನಾಗುತ್ತೆ, ಒಟ್ಟಾರೆ ಎಂಟು ಅಂಕಗಳಿರುತ್ತೆ. ಆ ಎಂಟು ಅಂಕಗಳೇನಾಗುತ್ತೆ ಪ್ಯೂರ್ಲಿ ನಿಮಗೆ ಆ ಲೈನ್ಸ್ಗಳ ಆಧಾರದ ಮೇಲೆ ಏನಾಗುತ್ತೆ ಕಂಟೆಂಟ್ ಬೇಸ್ಡ್ ಆರು ಪ್ರಶ್ನೆಗಳು ಬರುತ್ತೆ. ಪ್ಲಸ್ ಏನಾಗ್ತಾ ಹೋಗುತ್ತೆ ಕಂಪ್ಲೀಟ್ಲಿ ಏನಾಗುತ್ತೆ ನಿಮಗೆ ಟೂ ಎರಡು ಮಾರ್ಕ್ಸ್ಗಳು ಏನಾಗುತ್ತೆ ಈ ಗ್ರಾಮರ್ ಬೇಸ್ಡ್ ಪ್ರಶ್ನೆಗಳು ಬರುತ್ತೆ. ಸೊ ಇಲ್ಲಿ ಪೊಯಮ್ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಫಿಗರ್ಸ್ ಆಫ್ ಸ್ಪೀಚ್ ಮೇಲೆ ಹೆಚ್ಚು ಪ್ರಶ್ನೆಗಳು ಬರ್ತದೆ. ಪೊಯಮ್ ಬೇಸ್ಡ್ ಏನಾಗುತ್ತೆ ಎರಡು ಏನ್ ನಮಗೆ ಪ್ರಶ್ನೆಗಳು ಬರ್ತಾ ಹೋಗ್ತಾವಲ್ಲ ಗ್ರಾಮರ್ ಬೇಸ್ಡ್, ಅಲ್ಲಿ ಫಿಗರ್ಸ್ ಆಫ್ ಸ್ಪೀಚ್ ಮೇಲೆ ಹೆಚ್ಚು ಪ್ರಶ್ನೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಓಕೆನಾ? ಅದೇ ರೀತಿಗೆ ಇಲ್ಲಿ ನಾವು ಗಮನಿಸೋದಾದ್ರೆ ಪ್ರಮುಖವಾಗಿ ಇಲ್ಲಿ ಏನಾಗ್ತಾ ಹೋಗುತ್ತೆ ಪ್ಯಾಸೇಜ್ ಸಂಬಂಧಪಟ್ಟಂತೆ ಇಲ್ಲೊಂದಿಷ್ಟು ಏನು ಆ ಒಂದು ಪ್ರಿಪೋಸಿಷನ್ಸ್ ಮೇಲೆ ಪ್ರಶ್ನೆಗಳು ಬರ್ತಾ ಇದೆ, ಕಂಜಂಕ್ಷನ್ ಮೇಲೆ ಕಂಜಂಕ್ಷನ್ ಮೇಲೆ ಪ್ರಶ್ನೆಗಳು ಬರ್ತಾ ಇದೆ. ಓಕೆನಾ? ಏನು ಎರಡು ಪ್ರಶ್ನೆಗಳನ್ನ ಕೇಳ್ತಾರಲ್ಲ ಆ ಎರಡು ಪ್ರಶ್ನೆಯಲ್ಲಿ ಪ್ರಿಪೋಸಿಷನ್ಸ್ ಆಗಿರ್ಲಿ, ಕಂಜಂಕ್ಷನ್ ಆಗಿರ್ಲಿ, ಅಥವಾ ಒಂದಿಷ್ಟು ಪದವನ್ನ ಕೊಡ್ತಾನೆ, ಒಂದು ಲೆಟರ್ನ ಕೊಟ್ಬಿಟ್ಟು ಅದರಲ್ಲಿ ಈಗ ಎಜುಕೇಶನ್ ಎಜುಕೇಶನ್ ಅನ್ನೋ ಪದವು ಏನು ನೌನ, ಪ್ರನೌನ, ವರ್ಬ, ಅಡ್ವರ್ಬ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾನೆ. ಆ ಒಂದು ಪ್ಯಾಸೇಜ್ ಅನ್ನ ಕೊಟ್ಟಿರೋದ್ರಲ್ಲೇ ಈ ರೀತಿಯಾಗಿ ಒಂದು ಪದವನ್ನ ತೆಗೆದು ಅದು ಏನು ಅಂತ ಕೇಳ್ತಾನೆ. ಸೊ ಈ ರೀತಿಯಾಗಿ ಏನಾಗುತ್ತೆ ಎರಡು ಗ್ರಾಮರ್ ಬೇಸ್ಡ್ ಪ್ರಶ್ನೆಗಳು ಕೂಡ ಅಲ್ಲಿ ಬರುತ್ತೆ. ಇನ್ನು ಅದನ್ನು ಹೊರತುಪಡಿಸಿದ್ರೆ ಏನಾಗ್ತಾ ಹೋಗುತ್ತೆ ಪ್ಯೂರ್ಲಿ ನಿಮ್ಗೆ ಗ್ರಾಮರ್ ಸಂಬಂಧಪಟ್ಟಂತೆ ಇಲ್ಲಿ ಪ್ರಮುಖವಾಗಿ ಬರುವಂತದ್ದು ಒಂದಿಷ್ಟು ಆರ್ಟಿಕಲ್ ಬೇಸ್ಡ್ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಜೊತೆಗೆ voice, active voice, passive voice ಸಂಬಂಧಪಟ್ಟಂಗೆ ಬರ್ತಾ ಹೋಗುತ್ತೆ. ಮತ್ತೆ speech, direct speech, direct indirect speech ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಪ್ರಮುಖವಾಗಿ ಒಂದಿಷ್ಟು ಏನು ಆ ಈ ಒಂದು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ನಮಗೆ ಟೈ ಒಂದು ಕ್ವಶನ್ ಟ್ಯಾಗ್ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಕ್ವಶನ್ ಟ್ಯಾಗ್ ಮೇಲೆ ನೆನ್ಪಿಟ್ಕೊಳ್ಳಿ, ಕ್ವಶನ್ ಟ್ಯಾಗ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆಗಳು ಬರ್ತಾ ಇರುತ್ತೆ.
ಓಕೆನಾ? ಸೊ ಇಲ್ಲಿ direct indirect speech, question tag, article, conjunction ಸಂಬಂಧಪಟ್ಟಂತೆ, ಪ್ರಿಪೋಸಿಷನ್ ಸಂಬಂಧಪಟ್ಟಂತೆ ಕಟ್ಟಿಟ್ಟ ಬುತ್ತಿ ಪ್ರಶ್ನೆಗಳು. ಕ್ವಶನ್ ಟ್ಯಾಗ್ ಅಂತೂ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಲ್ಲಾ ಪ್ರಶ್ನೆ ಪತ್ರಿಕೆಗಳು ಕ್ವಶನ್ ಟ್ಯಾಗ್ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾನೆ, ನೆನ್ಪಿಟ್ಕೊಳ್ಳಿ. Very very important. Clear ಆಯ್ತಲ್ಲ? ಸೊ ಇಷ್ಟು ಈ ಒಂದು ಗ್ರಾಮರ್ ಪ್ಲಸ್ ನಿಮಗೆ ಈ ಒಂದು ಪ್ಯಾಸೇಜ್ ಮತ್ತೆ ಪೊಯಮ್ಗೆ ಸಂಬಂಧಪಟ್ಟಂತೆ. ಜೊತೆಗೆ ಪ್ರಮುಖವಾಗಿ ಇಲ್ಲಿ ಪೆಡಗಾಗಿ ಸಂಬಂಧಪಟ್ಟಂತೆ ಹತ್ತು ಅಂಕಗಳನ್ನ ಕೇಳ್ತಾರೆ. ಪ್ರಮುಖವಾಗಿ ಇಲ್ಲಿ L S R W ಮೇಲೆ ಇರುತ್ತೆ. ಅದೇ ರೀತಿಯಾಗಿ ಈ ಒಂದು ವ್ಯಾಲ್ಯೂಯೇಷನ್ ಸಂಬಂಧಪಟ್ಟಂತೆ, ಅಂದ್ರೆ ಏನ್ ನಾವು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತಾಗಿರ್ಲಿ, ಜೊತೆಗೆ ಒಂದಿಷ್ಟು ನಿಮಗೆ ಪ್ರಮುಖವಾಗಿ ಬರುವಂತದ್ದು ಇಲ್ಲಿ ಕಂಪ್ಲೀಟ್ಲಿ ಅನೇಕ ಬಾರಿ ಕೇಳ್ತಾ ಇರ್ತಾನೆ, ಅದ್ರ ಮೇಲೆ ನಿರಂತರವಾಗಿ ಪ್ರಶ್ನೆಗಳು ಬರ್ತಾ ಇರುತ್ತೆ. ಅಂದ್ರೆ ಮೆಥಡ್ ಆಫ್ ಟೀಚಿಂಗ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ದಾನೆ, ಮೆಥಡ್ ಆಫ್ ಟೀಚಿಂಗ್ ಮೇಲೆ ಅನೇಕ ಬಾರಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಸೊ ಇದನ್ನ ನಾವು ಫೋಕಸ್ ಮಾಡೋಕ್ಕಾಗುತ್ತೆ. ಇದು ಕೂಡ ನಮ್ಮ ಏನು ಪೇಡ್ ಕ್ಲಾಸ್ ಅಲ್ಲಿ ಇದೆ, ಪೇಡ್ ಕ್ಲಾಸಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ನಾವು ಕೂಡ ಕಂಪ್ಲೀಟ್ಲಿ ಎಲ್ಲವೂ ಕೂಡ ಚಾಪ್ಟರ್ ವೈಸ್ ಕ್ಲಾಸಸ್ ಅನ್ನ ಕೊಟ್ಟಿದ್ವಿ ಗ್ರಾಮರ್ ಬೇಸ್ಡ್. ಜೊತೆಗೆ ಪೆಡಗಾಗಿ ಸಂಬಂಧಪಟ್ಟಂಗೆ ನೋಟ್ಸ್ ಪ್ಲಸ್ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ಇದೆ. ಸೊ ಅಲ್ಲಿ ಜಾಯಿನ್ ಆಗೋದು, ಅಥವಾ ನೀವು ಸ್ವತಃ ನೋಡ್ತೀರಂದ್ರೆ ನಮ್ಮ ಎಂ ಸಿ ಕ್ಯೂಗಳನ್ನ ನೀವು ಜಾಯಿನ್ ಆಗಿಲ್ಲ ಅಂದ್ರೆ ಎಂ ಸಿ ಕ್ಯೂಗಳನ್ನ ನೀವು ಫಾಲೋ ಮಾಡ್ಕೊಂತ ಹೋಗ್ಬೋದು. ಇದು ಇಂಗ್ಲಿಷ್ಗೆ ಸಂಬಂಧಪಟ್ಟಂತ ಮೂವತ್ತು ಪ್ರಶ್ನೆಗಳ ವಿಶ್ಲೇಷಣೆ. ಇಲ್ಲೂ ಕೂಡ ನೀವು ಮಿನಿಮಮ್ ಅಂದ್ರೂ ಕೂಡ ಮೂವತ್ತು ಅಂಕಗಳಿಗೆ ಮೂವತ್ತು ಅಂಕಗಳಿಗೆ ಟ್ವೆಂಟಿ ಪ್ಲಸ್ ಅಂಕಗಳನ್ನ ಈಸಿಯಾಗಿ ಗಳಿಸ್ಬೋದು, ಈಸಿಯಾಗಿ ಗಳಿಸ್ಬೋದು. ಯಾಕೆಂದ್ರೆ ನಿರಂತರವಾಗಿ ಅದೇ ರಿಪೀಟೆಡ್ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ಯಾರು ಕ್ವಶನ್ ಪೇಪರ್ ಅನಾಲಿಸಿಸ್ ಅನ್ನ ಪಕ್ಕಾ ಮಾಡ್ತಾ ಹೋಗ್ತೀರಾ, ಈಗ ಆಲ್ರೆಡಿ ಕ್ವಶನ್ ಪೇಪರ್ ಅನಾಲಿಸಿಸ್ ಅನ್ನ ನಾವು ಮಾಡ್ತಾ ಇದ್ದೀವಿ KR Tutorials ಕಡೆಯಿಂದ. ದಯವಿಟ್ಟು ಯಾರಾದ್ರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಳ್ಳಿ. ಸೊ ಕಂಪ್ಲೀಟ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕನ್ನಡ, ಇಂಗ್ಲಿಷ್, ಸಿ ಡಿ ಪಿಗೆ ಸಂಬಂಧಪಟ್ಟಂತ Complete ಕ್ವಶನ್ ಪೇಪರ್ ಅನಾಲಿಸಿಸ್ ಅನ್ನ ಮಾಡ್ತಾ ಇದ್ದೀವಿ. ಅವುಗಳನ್ನ ನೋಡ್ತಾ ಹೋದ್ರೆ ಕಂಪ್ಲೀಟ್ಲಿ ಅದೇ ರಿಪೀಟೆಡ್ಲಿ ಪ್ರಶ್ನೆಗಳು ಬರ್ತಾ ಇರ್ತವೆ, ರಿಪೀಟ್ ರಿಪೀಟ್ ಪ್ರಶ್ನೆಗಳು ಬರ್ತಾ ಇರ್ತವೆ ಅದೇ ಕಾನ್ಸೆಪ್ಟ್ ಮೇಲೆ. ಸೊ ಆ ಕಾರಣಕ್ಕೋಸ್ಕರ ಇದನ್ನ ನೀವು ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಸೊ ನಿಮ್ಗೆ ಇವು ಗಮನಿಸಿದ್ದೆ ಆದ್ರೆ ಅಥವಾ ವಿಡಿಯೋಗಳನ್ನ ನೋಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ಕ್ಲಿಯರ್ ಆಯ್ತಲ್ಲ? ಸೊ ಈ ಒಂದು ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಸುಲಭವಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಬಹುದು. Clear? S, next C D ಪಿಗೆ ಸಂಬಂಧಪಟ್ಟಂತೆ ನೋಡಿ, ಸಿ ಡಿ ಪಿಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳಿರ್ತವೆ. ಇಲ್ಲಿ ಕಂಪ್ಲೀಟ್ಲಿ ಆಗಿ ಈ ಒಂದು ಸಿ ಡಿ ಪಿ ಕಷ್ಟ ಸಾರ್ ಕಬ್ಬಿಣದ ಕಡಲೆನರು ದಯವಿಟ್ಟು KR Tutorials ಅಲ್ಲಿ ಬರೋಂತ ಎಲ್ಲ ಎಂ ಸಿ ಕ್ಯೂ ಅನಾಲಿಸಿಸ್ ಅನ್ನು ನೋಡ್ತಾ ಹೋಗಿ, ಅಥವಾ ನೀವು ಪೇಡ್ ಕ್ಲಾಸಿಗೆ ಜಾಯ್ನ್ ಆದ್ರಂತೂ ಅದ್ಭುತವಾಗಿ ಎಲ್ಲ ಚಾಪ್ಟರ್ ವೈಸ್ ಅಂತೂ ಕ್ಲಾಸಸ್ ಅನ್ನ ನಾನು ಮಾಡ್ಕೊಟ್ಟಿದ್ದೇನೆ, ಸುಲಭವಾಗಿ ಸರಳವಾಗಿ ಅರ್ಥ ಮಾಡಿಸಿದ್ದೇನೆ. ಸೊ ನಿಮಗೆ ಗೊತ್ತಾಗ್ತಿರುತ್ತೆ ನಮ್ಮ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ಬೇಕಂದ್ರೆ ಯಾವ ರೀತಿಯಾಗಿ ನಿಮ್ಗೆ ಅರ್ಥ ಮಾಡ್ಸಿದ್ದೀನಿ ಅಂತ ಸ್ವತಃ ನೀವೇ ಅರ್ಥ ಮಾಡ್ಕೊಂತೀರಿ. ಕ್ಲಾಸಸ್ ಅನ್ನು ನೋಡಿ ಗೊತ್ತಾಗುತ್ತೆ, ಎಸ್ ಸಿ ಡಿ ಪಿ ನಂಗೆ ಸುಲಭ ಆಯ್ತಪ್ಪ, ಕೆ ಆರ್ ಸರ್ ಕ್ಲಾಸ್ ಕೇಳಿ ನಂಗೆ ಸುಲಭ ಆಯ್ತು ಅಂತ ನೀವೇ ಫೀಲ್ ಆಗ್ತೀರಿ, ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್. ಮತ್ತು ನಾವೇನು ಚರ್ಚೆ ಮಾಡಿರ್ತೀವಿ ಮ್ಯಾಕ್ಸಿಮಮ್ ಅದ್ರ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಓಕೆನಾ? ಇಲ್ಲಿ ಸಿ ಡಿ ಪಿಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ನಮ್ಗೇನಾಗುತ್ತೆ, ಈ ಒಂದು ಕಲಿಕೆಯ ಮೇಲೆ ಮತ್ತೆ ಕಲಿಕಾ ಸಿದ್ಧಾಂತಗಳ ಮೇಲೆ ಪ್ರಶ್ನೆಗಳು ಬರ್ತಾ ಹೋಗುತ್ತೆ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಮೇಲೆ ಹೆಚ್ಚು ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಜೊತೆಗೆ ಒಂದಿಷ್ಟು ಏನು ಬೆಳವಣಿಗೆ ಮತ್ತು ವಿಕಾಸ, ವಿಕಾಸಕ್ಕೆ ಸಂಬಂಧಪಟ್ಟಂತ ಏನು ಹಂತಗಳು ಬರ್ತಾ ಹೋಗುತ್ತೆ, ಪಿಯಾಜೆಗೆ ಸಂಬಂಧಪಟ್ಟಂತೆ, ಕೊಹಲ್ಬರ್ಗೆ ಸಂಬಂಧಪಟ್ಟಂತೆ ಹೆಚ್ಚು ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಜೊತೆಗೆ ಈ ಒಂದು ವಿಕಾಸದ ಹಂತಗಳು, ತಾರುಣ್ಯ ವ್ಯವಸ್ಥೆ ಆಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂತೆ ಅನೇಕ ಬಾರಿ ಪ್ರಶ್ನೆಗಳನ್ನ ಬರ್ತಾ ಇರ್ತವೆ. ಅದ್ರ ಬಗ್ಗೆ ನಾವು ಹೆಚ್ಚು ಗಮನಿಸ ಗಮನವನ್ನ ಕೊಡ್ಬೇಕಾಗುತ್ತೆ. ಜೊತೆಗೆ ಒಂದಿಷ್ಟು ಏನು ಈ ಒಂದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು, ಅಂತರವಲೋಕನ ಆಗಿರ್ಲಿ, ವೀಕ್ಷಣಾ ವಿಧಾನ ಆಗಿರಲಿ, ಹಾಗೆ ಪ್ರಾಯೋಗಿಕ ವಿಧಾನ ಆಗಿರಲಿ, ವ್ಯಕ್ತಿ ಅಧ್ಯಯನ ಆಗಿರಲಿ, ಇವುಗಳ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಅರ್ಥ ಆಗ್ತಿಲ್ಲ? ಸೊ ಜೊತೆಗೆ ಪ್ರಮುಖವಾಗಿ ಒಂದಿಷ್ಟು ಮೌಲ್ಯಮಾಪನದ ಮೇಲೂ ಕೂಡ ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಮೌಲ್ಯಮಾಪನ ಆಗಿರಲಿ, ಜೊತೆಗೆ ಒಂದಿಷ್ಟು ಪ್ರಮುಖವಾಗಿ ಪ್ರಮುಖವಾಗಿ ಕೇಳುವಂಥದ್ದು ಈ ಒಂದು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತೆ, ಓಕೆನಾ? ವ್ಯಕ್ತಿತ್ವದ ಅಳತೆಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಜೊತೆಗೆ ಹೊಂದಾಣಿಕೆಗೆ ಸಂಬಂಧಪಟ್ಟಂತೆ, ವ್ಯಕ್ತಿತ್ವದ ಹೊಂದಾಣಿಕೆಗೆ ಸಂಬಂಧಪಟ್ಟಂತೆ, ಓಕೆನಾ? ಜೊತೆಗೆ ಇವುಗಳ ಮೇಲೆ ಸಂಬಂಧಪಟ್ಟಂತೆ ಹೇಳಿದೆ ಶೈಕ್ಷಣಿಕ ಮನೋವಿಜ್ಞಾನ, ಅವುಗಳ ಮೇಲೆ ಪ್ರಶ್ನೆಗಳನ್ನ ಬರ್ತಾ ಇರ್ತವೆ. ಅವುಗಳ ಮೇಲೂ ಕೂಡ ಅನೇಕ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ನೀವೇನಾದ್ರೂ ಕೂಡ ಅದನ್ನ ಹೇಳಿದೆ, ನೀವೇನಾದ್ರೂ ಕೂಡ ನಮ್ಮ ಒಂದು ಕ್ವಶನ್ ಪೇಪರ್ ಅನಾಲಿಸಿಸ್ ಅನ್ನ ಮಾಡಿರೋದನ್ನ ನೋಡಿದ್ರಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈಸಿ ಆಗ್ತಾ ಹೋಗುತ್ತೆ, ತುಂಬಾನೇ ಹೆಲ್ಪ್ ಆಗ್ತವೆ. ಆ ಕಾರಣಕ್ಕೋಸ್ಕರ ನೀವು question paper analysis C D ಪಿಗೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ಮಾಡಿದ್ದೇನೆ. ಚಾಪ್ಟರ್ ವೈಸ್ ಕೂಡ, ಚಾಪ್ಟರ್ ವೈಸ್ ನಿಮಗೆ ಯಾವೆಲ್ಲ ರೀತಿ ಪ್ರಶ್ನೆಗಳು ಬರ್ತವೆ ಅದನ್ನು ಕೂಡ ನಿಮಗೆ ಅನಾಲಿಸಿಸ್ ಮಾಡಿದ್ದೇನೆ. ದಯವಿಟ್ಟು ಯಾರಾದರೂ ಫ್ರೀಯಾಗಿ ನೋಡ್ತಿದ್ರೆ ಯೂಟ್ಯೂಬಲ್ಲಿ ಗಮನಿಸಬಹುದು, ಇಲ್ಲ ಚಾಪ್ಟರ್ ವೈಸ್ ಬರ್ತೀವಿ ಅಂದ್ರೆ ನಮಗೆ ಯೂಟ್ಯೂಬಲ್ಲಿ ಎಂ ಸಿ ಕ್ಯೂ ಮಾತ್ರ ಮಾಡ್ಕೊಟ್ಟಿದ್ದೀನಿ. ಬಟ್ ನಮಗೆ ಏನು ಪೇಡ್ ಕ್ಲಾಸಲ್ಲಿ ಪ್ರತಿಯೊಂದು ಚಾಪ್ಟರ್ ಮೇಲೂ ಕೂಡ ನಿಮಗೆ ವಿಶ್ಲೇಷಣೆ ಮಾಡಿ ಪ್ರತಿಯೊಂದು ಚಾಪ್ಟರ್ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಅದು ಕೂಡ ನೀವು ಗಮನಿಸಬಹುದು, ಓಕೆನಾ? ಒಟ್ಟಾರೆ ಮೂವತ್ತು ಪ್ರಶ್ನೆಗಳು ಬರ್ತವೆ. ಇದರಲ್ಲೂ ಕೂಡ ಮಿನಿಮಮ್ ನೀವು ಮೂವತ್ತಕ್ಕೆ ಇಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಅಷ್ಟು ಸರಳವಾಗಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆಗಳನ್ನ ಸಂಪೂರ್ಣವಾಗಿ ಅನಾಲಿಸಿಸ್ ಮಾಡಿದ್ದೇ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವೇನ್ ಮಾಡ್ತೀರಾ, ಇಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸ್ತೀರಾ. ಆ ನಿಟ್ಟಿನಲ್ಲಿ ನಾವು ನಿಮಗೆ ನಿರಂತರವಾಗಿ ಗೈಡೆನ್ಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನಮ್ಗೆ ಗಮನಿಸೋದಾದ್ರೆ ಈಗ ನೋಡಿ, ಈಗ ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತು ಏನಾಯ್ತು, ಟೋಟಲ್ ಅರವತ್ತೈದು ಪ್ರಶ್ನೆಗಳು ನಮಗೆ ನೈಂಟಿ ಅಂಕಕ್ಕೆ, ಓಕೆನಾ? ಅರವತ್ತೈದು ಅಂಕಗಳನ್ನ ಇಲ್ಲಿ ಸುಲಭವಾಗಿ ನಾವು ಗಳಿಸ್ಬಿಟ್ವಿ. ಅರವತ್ತೈದು ಅಂಕಗಳನ್ನ ಸುಲಭವಾಗಿ ಇದರಲ್ಲಿ ನಾವು ಯಾವುದೇ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಮಿನಿಮಮ್, ಇದು ಮಿನಿಮಮ್ ಅರವತ್ತೈದು ಅಂಕಗಳನ್ನ ಸುಲಭವಾಗಿ ಗಳಿಸಬಹುದು Kannada, English, C D P ಇಂದ. ಇನ್ನು ಉಳಿದಿರೋದು ನಮ್ಗೆ ಎಲಿಜಿಬಲ್ ಆಗಕ್ಕೆ ಎಷ್ಟು ಬೇಕು, ಕೇವಲ ಇಪ್ಪತ್ತೈದು ಅಂಕಗಳು ಬೇಕಷ್ಟೇ, ತೊಂಬತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ, ಹೌದಾ? ಅದಕ್ಕೆ ನಮ್ಗೆ ಇನ್ನೆಷ್ಟು ಬೇಕು ಬಾಕಿ ಇದೆ, ಇನ್ನೂ ಕೂಡ ನಮ್ಗೆ ಅರವತ್ತು ಅಂಕಗಳು ಬಾಕಿ ಇದೆ, ಹೌದಾ? ಸೊ ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಕೂಡ ಗಮನಿಸ್ತಾ ಹೋಗೋಣ. ಸಮಾಜ ವಿಜ್ಞಾನ ನೋಡಿ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಇಲ್ಲಿ ಏನಾಗ್ತಾ ಹೋಗುತ್ತೆ ನಮಗೆಲ್ಲ ಗೊತ್ತಿದೆ, ಪಠ್ಯ ಆಧಾರಿತ ಪ್ರಶ್ನೆಗಳು. ಅದರಲ್ಲೂ ಕೂಡ ನಮಗೆ ಹಿಸ್ಟ್ರಿಯಿಂದ ಹಿಸ್ಟ್ರಿಯಿಂದ ಸುಮಾರು ಏನಾಗ್ತಾ ಹೋಗುತ್ತೆ ಹದಿಮೂರು ಪ್ರಶ್ನೆಗಳು, ಓಕೆನಾ? ಇಲ್ಲೇನಾಗುತ್ತೆ ಹನ್ನೆರಡರಿಂದ ಹದಿಮೂರು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ, ಓಕೆನಾ? ಹಾಗೆ ಪ್ರಮುಖವಾಗಿ ಕಾನ್ಸ್ಟಿಟ್ಯೂಷನ್, ಸಂವಿಧಾನದಿಂದ ಏನಾಗ್ತಾ ಹೋಗುತ್ತೆ ಸುಮಾರು ಏಳರಿಂದ ಎಂಟು ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಅದೇ ರೀತಿ ಪ್ರಮುಖವಾಗಿ ಜಿಯಾಗ್ರಫಿಯಿಂದ ಜಿಯಾಗ್ರಫಿಯಿಂದ ಏನಾಗ್ತಾ ಹೋಗುತ್ತೆ, ಇಲ್ಲೂ ಕೂಡ ಪ್ರಮುಖವಾಗಿ ಹನ್ನೆರಡರಿಂದ ಹದಿಮೂರು ಪ್ರಶ್ನೆಗಳು ಬರ್ತಾ ಇದೆ. ಜಿಯಾಗ್ರಫಿಲೂ ಕೂಡ ಹೆಚ್ಚು ಪ್ರಶ್ನೆಗಳು ಬರ್ತಾ ಇದೆ, ಓಕೆನಾ? ಹಾಗೆ ಎಕನಾಮಿಕ್ಸ್ ಬೇಸ್ಡ್ ಪ್ರಶ್ನೆಗಳು ಸುಮಾರು ಏಳರಿಂದ ಎಂಟು ಪ್ರಶ್ನೆಗಳು ಬರ್ತಾ ಇದೆ. ಹಾಗೆ ಒಂದಿಷ್ಟು ಏನಾಗುತ್ತೆ ಈ ಒಂದು ಏನೋ ಸಮಾಜದಿಂದ ಸಮಾಜದಿಂದ ಪ್ಯೂರ್ಲಿ ನಮ್ಗೇನಾಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ, ಸಮಾಜಕ್ಕೆ ಸಂಬಂಧಪಟ್ಟಂತೆ ಅದರ ಜೊತೆ ಜೊತೆಗೆ ಅನೇಕ ರೀತಿಯಾಗಿ ಬರುವಂಥದ್ದು ಏನು ನಮಗೆ ಅಲ್ಲಿ ಕುಟುಂಬಗಳಾಗಿರಲಿ ಅನೇಕ ರೀತಿಯಾಗಿ ಬರ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಾಲ್ಕು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಮೂರರಿಂದ ನಾಲ್ಕು ಪ್ರಶ್ನೆಗಳು. ಸೊ ಒಟ್ಟಾರೆಯಾಗಿ ಏನಾಗ್ತಾ ಹೋಗುತ್ತೆ ಇದರಲ್ಲಿ ನಲವತ್ತೈದು ಪ್ರಶ್ನೆಗಳಿಗೆ ಕೇಳ್ತಾನೆ, ಓಕೆನಾ? ನಮಗೆ ಇಲ್ಲಿ ಹಿಸ್ಟ್ರಿ, ಜಿಯೋಗ್ರಫಿ ಹೆಚ್ಚು ಫೋಕಸ್ ಅನ್ನು ಮಾಡಬೇಕಾಗತ್ತೆ.
ಓಕೆನಾ? ಇಲ್ಲಿ ಇಂಡಿಯನ್ ಹಿಸ್ಟ್ರಿ ಮತ್ತೆ ನಮಗೆ ವರ್ಲ್ಡ್ ಹಿಸ್ಟ್ರಿ ಮೇಲೆ ಕೂಡ ಪ್ರಶ್ನೆಗಳು ಬರ್ತಾ ಇದೆ ಬರ್ತಾ ಇದೆ ನಾವು ಗಮನಿಸಬಹುದು. ಇಂಡಿಯನ್ ಹಿಸ್ಟ್ರಿ ಮೇಲೆ ಅದರಲ್ಲೂ ಕೂಡ ಅನೇಕ ರೀತಿಯಾಗಿ ನಮ್ಗೆ ಏನಾಗುತ್ತೆ, ಈ ಒಂದು ಏನು ಫಿಸಿಕಲ್ ಜಿಯೋಗ್ರಫಿ ಇದೆಯಲ್ಲ, ಫಿಸಿಕಲ್ ಜಿಯೋಗ್ರಫಿ ಭೌಗೋಳಿಕ ಏನ್ ಸಂಬಂಧಪಟ್ಟಂತೆ ಕಂಪ್ಲೀಟ್ಲಿ ಅದ್ರ ಮೇಲೂ ಕೂಡ ಪ್ರಾಕೃತಿಕ ಭೂಗೋಳಶಾಸ್ತ್ರ ಅದ್ರ ಮೇಲೆ ಹೆಚ್ಚು ಫೋಕಸ್ ಅನ್ನ ಮಾಡ್ತಾ ಹೋಗ್ತಾನೆ, ಮತ್ತೆ ನದಿಗಳ ಮೇಲೆ ಮಾಡ್ತಾ ಹೋಗ್ತಾನೆ. ಓಕೆನಾ? ಇದ್ರ ಮೇಲೆ ಹೆಚ್ಚೆಚ್ಚು ಪ್ರಶ್ನೆಗಳು ಬರ್ತಾ ಇದೆ, ಅದ್ರ ಗಮನಿಸಬೇಕಾಗತ್ತೆ. ಇಷ್ಟರಲ್ಲೂ ಕೂಡ ಅಷ್ಟೇ ಸುಮಾರು ಹದಿಮೂರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾನೆ. ಹೆಚ್ಚು ನಮ್ಗೆ ಏನಾಗ್ತಾ ಹೋಗುತ್ತೆ, ಈ ಒಂದು ಲೈಕ್ ಏನ್ ನಾವು ಈ ಒಂದು ಆಧುನಿಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗ್ತೀವಿ. ಆಧುನಿಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ, ಗಾಂಧಿ ಯುಗಕ್ಕೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಅದೇ ರೀತಿಗೆ ಮಿಡಿವಲ್ ಹಿಸ್ಟ್ರಿ ಏನು ನಮಗೆ ದೆಹಲಿ ಸುಲ್ತಾನರ ಮೇಲೂ ಕೂಡ ಪ್ರಶ್ನೆಗಳು ಆಗ್ತಾ ಇದೆ. ಓಕೆನಾ? ಸೊ ಇವುಗಳ ಮೇಲೆ ನಾವು ಹೆಚ್ಚೆಚ್ಚು ಫೋಕಸ್ ಅನ್ನ ಮಾಡಬೇಕಾಗುತ್ತೆ. ಕ್ಲಿಯರ್ ಆಯ್ತಾ? ಸೊ ಇದು ಜಿಯೋಗ್ರಫಿಗೆ ಸಂಬಂಧಪಟ್ಟ, ಸಾರಿ ಯಾವುದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ನಲವತ್ತೈದು ಪ್ರಶ್ನೆಗಳು ಕಂಪ್ಲೀಟ್ ಆಗಿ ನಿಮಗೆ ಏನಾಗುತ್ತೆ, ಈ ಒಂದು ಹಿಸ್ಟ್ರಿ, ಕಾನ್ಸ್ಟಿಟ್ಯೂಷನ್, ಜಿಯೋಗ್ರಫಿ, ಎಕನಾಮಿಕ್ಸ್ ಹಾಗೆ ಸಮಾಜಶಾಸ್ತ್ರದ ಮೇಲೆ ಒಂದಿಷ್ಟು ಪ್ರಶ್ನೆಗಳು ಇರುತ್ತೆ. ಹಾಗೆ ಹದಿನೈದು ಪ್ರಶ್ನೆಗಳು ಬೋಧನಾಶಾಸ್ತ್ರದ ಮೇಲೆ ಇರುತ್ತೆ. ಸೊ ಇದು ಕೂಡ ನಿಮ್ಗೆ ಯಾರಾದ್ರೂ ಕೂಡ ಅರವತ್ತು ಅಂಕಗಳಿಗೆ ಈ ಒಂದು ಸೋಷಿಯಲ್ ಸೈನ್ಸ್ ಅನ್ನ ಓದ್ತಾ ಇದ್ರೆ ಅಂತಂದ್ರೆ ಇವೆಲ್ಲವೂ ಕೂಡ ನೋಡಿದ್ದೆ ಆದ್ರೆ, ಮೀನ್ಸ್ ಕರೆಕ್ಟಾಗಿ ಫಾಲೋ ಮಾಡಿದ್ದೆ ಆದ್ರೆ, ಜೊತೆಗೆ ನಿಮ್ಗೆ ಎಲ್ಲವೂ ಕೂಡ ಆರರಿಂದ ಅಪ್ ಟು ಟ್ವೆಲ್ತ್ ವರೆಗೂ ಕೂಡ ಬುಕ್ಸ್ಗಳನ್ನ ರೆಫರ್ ಮಾಡಿದ್ರೆ ಉತ್ತಮ ಅಂಕಗಳನ್ನ ಗಳಿಸ್ಬೋದು ಗಳಿಸ್ಬೋದು. ಸೊ ನಾವು ಹೆಚ್ಚು ಇಲ್ಲಿ ಜಿಯೋಗ್ರಫಿ ಮತ್ತೆ ಕಾನ್ಸ್ಟಿಟ್ಯೂಷನ್ಗೆ ಹೆಚ್ಚು, ಸಾರಿ ಯಾವುದು ಲೈಕ್ ಹಿಸ್ಟ್ರಿಗೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಿಮಗೆಲ್ಲ ಗೊತ್ತಿದೆ, ನಮ್ಮ ಪೇಡ್ ಕ್ಲಾಸಲ್ಲಿ ನೂರ ಇಪ್ಪತ್ತು ಕ್ಲಾಸ್ಗಳು ಬರೇ ಹಿಸ್ಟ್ರಿ ಮೇಲೆ ಇದೆ. ಹಾಗೆ ನಿಮಗೆ ನಿಯರ್ಲಿ ಒಂದು ನೂರಕ್ಕಿಂತ ಹೆಚ್ಚು ಕ್ಲಾಸ್ ತರಗತಿಗಳು ಜಿಯೋಗ್ರಫಿ ಮೇಲೆ ಇದೆ. ಕಾನ್ಸ್ಟಿಟ್ಯೂಷನ್ ಮೇಲೆ ಎಪ್ಪತ್ತು ಪ್ರಶ್ನೆ ಎಪ್ಪತ್ತು ವಿಡಿಯೋಗಳಿದೆ ಚಾಪ್ಟರ್ ವೈಸ್, ಎಲ್ಲವೂ ಕೂಡ ಗಮನಿಸ್ಕೊಂತ ಹೋಗೋದು. ಎಲ್ಲವನ್ನು ಕೂಡ ನಮ್ಗೆ ಕವರ್ ಮಾಡಿಕೊಂಡು ಬೇಸಿಕ್ ಟು ಅಡ್ವಾನ್ಸ್ ಎಲ್ಲವೂ ಕೂಡ ಈಗ ಆಲ್ರೆಡಿ ಅಪ್ಲೋಡ್ ಆಗಿದೆ. ನಿಮ್ಗೆ ಯಾವ ಚಾಪ್ಟರ್ ಬೇಕೋ ಆ ಚಾಪ್ಟರ್ನ ಕ್ಲಿಕ್ ಮಾಡ್ಕೊಬೋದು, ತರಗತಿಗಳನ್ನ ನೋಡ್ಕೊಂತ ಹೋಗ್ಬೋದು. ಜೊತೆಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಕೂಡ ನಿಮ್ಗೆ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇವೆ, ಅದು ಸಂಬಂಧಪಟ್ಟಂತೆ ಕೂಡ ನೋಟ್ಸ್ ಅನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ನಿಮಗೆ ಕಂಪ್ಲೀಟ್ಲಿ ಸುಲಭವಾಗಿರುತ್ತೆ. ನೇರವಾಗಿ ಪ್ರಶ್ನೆಗಳನ್ನ ಓದಿದ ತಕ್ಷಣ ನಮ್ಗೆ ಏನಾಗುತ್ತೆ, ಆ ಒಂದು ಅರ್ಥ ಆಗುತ್ತೆ. ಈ ಒಂದು ಬೋಧನಾಶಾಸ್ತ್ರದಲ್ಲಿ ಮಿನಿಮಮ್ ಅಂದ್ರೂ ಕೂಡ ಹದಿನೈದಕ್ಕೆ ಹತ್ತು ಅಂಕಗಳನ್ನಂತೂ ತೆಗಿಲೇಬಹುದು, ಅಷ್ಟು ಸುಲಭವಾಗಿರುತ್ತೆ, ಅಷ್ಟು ಸುಲಭವಾಗಿರುತ್ತೆ. ಇನ್ನು ಉಳಿದಂತ ನಲವತ್ತೈದು ಅಂಕಗಳಲ್ಲಿ ನಿಮ್ಗೆ ನಲವತ್ತೈದು ಅಂಕಗಳಲ್ಲಿ ಏನಾಗುತ್ತೆ, ಮಿನಿಮಮ್ ಇಪ್ಪತ್ತು ಅಂಕಗಳನ್ನ ಗಳಿಸಲೇಬಹುದು. ಸೊ ಹಾಗಾಗಿ ನಿಮ್ಗೆ ಇಲ್ಲೇ ಮೂವತ್ತು ಅಂಕಗಳು ಸಿಕ್ಬಿಡುತ್ತೆ. ನೋಡಿ, ಮೂವತ್ತಾಯ್ತು, ನಮ್ಗೆ ಅರವತ್ತೈದು ಆಗಿತ್ತು. ಸೊ ನಿಮ್ಗೆ ಏನಾಯ್ತು, ಇಲ್ಲಿ ತೊಂಬತ್ತೈದು ಅಂಕಗಳಾಯ್ತು. ಅಂದ್ರೆ ನೀವು ಜಸ್ಟ್ ಎಲಿಜಿಬಲ್ ಆಗೋದಕ್ಕೆ ಸುಲಭವಾಗಿ ನೀವು ಎಲಿಜಿಬಲ್ ಆಗ್ಬೋದು, ಸುಲಭವಾಗಿ ಎಲಿಜಿಬಲ್ ಆಗಬಹುದು. ಅರ್ಥ ಆಗ್ತಿದಿಲ್ಲ? ವೆರಿ ವೆರಿ ಅಂದ್ರೆ ಹೇಳ್ತಲ್ಲ, ಈ ತರ ಸ್ಟ್ರಾಟಜಿನ ಮಾಡಬೇಕಾಗುತ್ತೆ. ನಾವು ಇಷ್ಟರಲ್ಲಿ ತೆಗಿಲೇಬೇಕು, ಇಷ್ಟು ನೋಡ್ಲೇಬೇಕು. ಸೊ ಇಷ್ಟೆಲ್ಲ ನಮ್ಗೆ ಆಗುತ್ತಾ ಸರ್? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾವಾಗ ಅಂದ್ರೆ ಇದೇ ರೀತಿಯಲ್ಲಿ, ಅಂದ್ರೆ ಮೊದಲಿಗೆ old question paper analysis first ಮಾಡಿ. ಯಾಕೆಂದ್ರೆ ಸುಮಾರು ರೀತಿಯಾಗಿ ಈಗ ಆಲ್ರೆಡಿ ಸುಮಾರು ಹತ್ತು ವರ್ಷ ಆಗಿರೋದ್ರಿಂದ, ಹತ್ತು ಹದಿನೈದರಿಂದ ವರ್ಷಗಳಾಗಿರೋದ್ರಿಂದ ಈ ಒಂದು ಟಿ ಟಿ ಪ್ರಾರಂಭ ಆಗಿ ಸುಮಾರು ಪ್ರಶ್ನೆ ಪತ್ರಿಕೆಗಳು ರೆಡಿ ಇದಾವೆ. ಅವುಗಳ ಮೇಲೆ ರಿಪೀಟೆಡ್ಲಿ ಬರ್ತಲೇ ಇರುತ್ತೆ ಕಾನ್ಸೆಪ್ಟ್ಗಳು. ಓಕೆನಾ? ಆ ಕಾನ್ಸೆಪ್ಟ್ಗಳನ್ನ ನೋಡ್ಕೊಂಡು ನೀವು ರೆಡಿ ಆಗ್ತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ, ನೋ ಡೌಟ್. ಕ್ಲಿಯರ್ ಆಯ್ತಾ? ಸೊ ಇಷ್ಟು ಸಮಾಜ ವಿಜ್ಞಾನದ ಮೇಲೆ. ನೆಕ್ಸ್ಟ್ ಪ್ರಮುಖವಾಗಿ ಬರುವಂತದ್ದು ಈ ಒಂದು ಗಣಿತ ಮತ್ತು ವಿಜ್ಞಾನದ ಮೇಲೆ ಅರವತ್ತು ಪ್ರಶ್ನೆಗಳು. ಇಲ್ಲಿ ಗಣಿತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇಲ್ಲಿ ಇಪ್ಪತ್ತೆರಡು ಪ್ರಶ್ನೆಗಳೇನಾಗ್ತಾ ಹೋಗುತ್ತೆ, ಇಪ್ಪತ್ತೆರಡರಿಂದ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಪ್ರಶ್ನೆಗಳು ಸೈನ್ಸ್ ಮೇಲೆ, ಹಾಗೆ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಪ್ರಶ್ನೆಗಳು ಒಂದಿಷ್ಟು ವೇರಿಯೇಷನ್ಸ್ ಆಗುತ್ತೆ. ಸೊ ಇಲ್ಲಿ ಏನಾಗ್ತಾ ಹೋಗುತ್ತೆ, ಒಂದಿಷ್ಟು ಮ್ಯಾಥ್ಸ್ ಮೇಲೆ. ಟೋಟಲ್ ಆಗಿ ಏನ್ ಮಾಡ್ತಾ ಹೋಗ್ತಾನೆ, ಫಾರ್ಟಿ ಫೈವ್ ಪ್ರಶ್ನೆಗಳು ಈ ಒಂದು ಪಠ್ಯಾಧಾರಿತ ಪ್ರಶ್ನೆಗಳು ಬರುತ್ತೆ.
ಬರುತ್ತೆ. ಇನ್ನು ಹದಿನೈದು ಅಂಕಗಳೇನಾಗುತ್ತೆ, ಇದ್ರಲ್ಲೂ ಕೂಡ ಎಂಟು ಅಂಕಗಳು ಅಥವಾ ಏಳರಿಂದ ಎಂಟು ಅಂಕಗಳು ಈ ಒಂದು ವಿಜ್ಞಾನ ಬೋಧನಾಶಾಸ್ತ್ರ, ಹಾಗೆ ಒಂದು ಗಣಿತ ಬೋಧನಾಶಾಸ್ತ್ರದ ಮೇಲೆ ಏಳರಿಂದ ಎಂಟು ಅಂಕಗಳನ್ನ ಕೇಳ್ತಾರೆ. ಓಕೆನಾ? ಸೊ ಇದರಲ್ಲಿ ಪ್ರಮುಖವಾಗಿ ಪ್ರಮುಖವಾಗಿ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಅಂಕಗಣಿತ, ಅರ್ಥಮೆಟಿಕ್ಸ್ ಸಂಬಂಧಪಟ್ಟಂತೆ ಸುಮಾರು ಎಂಟರಿಂದ ಎಂಟರಿಂದ ಅಥವಾ ಹತ್ತರಿಂದ ಹನ್ನೆರಡು ಅಂಕಗಳು ಬರ್ತಾ ಹೋಗುತ್ತೆ ಪ್ರಮುಖವಾಗಿ. ಓಕೆನಾ? ಪ್ರಮುಖವಾಗಿ ಅಥವಾ ಎಂಟರಿಂದ ಹತ್ತು ಅಂಕಗಳು ಕೂಡ ನಾವು ಗಮನಿಸ್ಕೊಂತ ಹೋಗೋದು ಇದ್ರ ಮೇಲೆ ಕೇಳುವಂಥದ್ದು. ಯಾವ್ದ್ರ ಮೇಲೆ? ಅಂಕಗಣಿತ ಮೇಲೆ, ಅಂದ್ರೆ ಈ ಒಂದು ಅರ್ಥಮೆಟಿಕ್ ಮೇಲೆ. ಹಾಗೆ ಬೀಜಗಣಿತ ಆಲ್ಜಿಬ್ರಾದ ಮೇಲೆ ಏನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ ಆರರಿಂದ ಎಂಟು ಪ್ರಶ್ನೆಗಳು ಬರ್ತವೆ. ಓಕೆನಾ? ಹಾಗೆ ಪ್ರಮುಖವಾಗಿ ಏನಾಗ್ತಾ ಹೋಗುತ್ತೆ, ಮತ್ತೊಂದು ರೇಖಾಗಣಿತದ ಮೇಲೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್, ಸುಮಾರು ಪ್ರಶ್ನೆಗಳು ಬರ್ತವೆ. ಇಲ್ಲೂ ಕೂಡ ಇಲ್ಲೂ ಕೂಡ ಎಂಟು ಪ್ರಶ್ನೆಗಳು ಬರ್ತವೆ, ಎಂಟರಿಂದ ಒಂಬತ್ತು ಹತ್ತು ಈ ತರ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಪ್ರಶ್ನೆಗಳೇನಾಗುತ್ತೆ ಈ ಒಂದು ಗಣಿತದಿಂದ ಬರುತ್ತೆ. ಅದೇ ರೀತಿಯಾಗಿ ನಮಗೆ ಈ ಒಂದು ಸೈನ್ಸ್ ಇಂದ ಸೈನ್ಸ್ ಇಂದ ನೋಡೋದಾದ್ರೆ ಪ್ರಮುಖವಾಗಿ ಒಂದು ಫಿಸಿಕ್ಸ್ ಇಂದ ಫಿಸಿಕ್ಸ್ ಇಂದ ಇಲ್ಲೂ ಕೂಡ ಎಂಟರಿಂದ ಹತ್ತು ಪ್ರಶ್ನೆಗಳು ಬರ್ತವೆ. ಜೊತೆಗೆ ಕೆಮಿಸ್ಟ್ರಿಯಿಂದ ಒಂದು ಐದರಿಂದ ಆರು ಪ್ರಶ್ನೆಗಳು ಬರ್ತವೆ. ಹಾಗೆ ಬಯಾಲಜಿಯಿಂದಲೂ ಕೂಡ ಕಟ್ಟಿಟ್ಟವಾಗಿ ಕಟ್ಟಿಟ್ಟ ಬುತ್ತಿ, ಅಲ್ಲೂ ಕೂಡ ಎಂಟರಿಂದ ಒಂಬತ್ತು ಪ್ರಶ್ನೆಗಳು ಬರ್ತವೆ. ಓಕೆನಾ? ಸೊ ಈ ನಿಟ್ಟಿನಲ್ಲಿ ಇಲ್ಲೂ ಕೂಡ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು, ಬದಲಾವಣೆಗಳಾಗ್ತಾ ಹೋಗುತ್ತೆ. ಬಟ್ ಈ ರೀತಿಯಾಗಿ ನಾವು ಎರಡ್ ಸಾವಿರದ ಇಪ್ಪತ್ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ನಾವು ಒಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಮಾಡಿದಾಗ ಸೊ ಈ ರೂಪದಲ್ಲಿ ನಿಮ್ಗೆ ಏನಾಗ್ತಾ ಹೋಗುತ್ತೆ, ಪ್ರಶ್ನೆಗಳು ಬರ್ತಾ ಇದೆ. ಸೊ ಇದರಲ್ಲಿ ಚಾಪ್ಟರ್ ವೈಸ್ ಎಷ್ಟು ಬರುತ್ತೆ ಸರ್ ಅಂತ ಹೋದ್ರೆ ಪ್ರತಿಯೊಂದು ಯಾವ್ದಾದ್ರು ಒಂದು ಎಕ್ಸಾಮ್ ಸಂಬಂಧಪಟ್ಟಂತ ನಾವು ಇಟ್ಕೊಂಡು ನಾವು ಅಥವಾ ಒಂದು ಕ್ವಶನ್ ಪೇಪರ್ನ ನಾವು ತೆಗೆದುಕೊಂಡು ಅದನ್ನ ಅನಾಲಿಸಿಸ್ ಮಾಡಿದಾಗ ಗೊತ್ತಾಗ್ತಾ ಹೋಗುತ್ತೆ. ಆದ್ರೆ ಅದೇ ಪಕ್ಕ ಆಗಲ್ಲ. ಕೆಲವೊಂದು ಏನಾಗುತ್ತೆ, ಒನ್ ಇಯರ್ ಅಲ್ಲಿ ಒಂದ್ ಚಾಪ್ಟರ್ ಮೇಲೆ ಹೆಚ್ಚು ಪ್ರಶ್ನೆ ಕೇಳಿದ್ರೆ ಇನ್ನೊಂದು ಇಯರ್ ಅಲ್ಲಿ ಮತ್ತೊಂದು ಚಾಪ್ಟರ್ ಮೇಲೆ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ಚಾಪ್ಟರ್ ವೈಸ್ ಎಷ್ಟೆಷ್ಟು ಪ್ರಶ್ನೆಗಳು ಬರ್ತವೆ ಅಂತ ನಮಗೆ ಆಸ್ it is ಅಥವಾ ನಿಮಗೆ ಪಕ್ಕ ಹೇಳೋದು ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ. ಬಟ್ ಓವರ್ ಆಲ್ ನಮ್ಗೆ ಏನಾಗ್ತಾ ಹೋಗುತ್ತೆ, ಈ ರೀತಿಯಾಗಿ ಪ್ರಶ್ನೆಗಳನ್ನ ಇಲ್ಲಿಯವರೆಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಈ ಮಾದರಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ಕೊಂಬಂದಿದ್ದಾನೆ. ಓಕೆನಾ? ಮತ್ತೆ ಬೋಧನಾಶಾಸ್ತ್ರ ಸುಲಭವಾಗಿರುತ್ತೆ. ನೀವೇನು ಸಿ ಡಿ ಪಿ ಓದಿರ್ತೀರಾ ಅಥವಾ ಕನ್ನಡಕ್ಕೆ ರೆಡಿ ಆಗಿರ್ತೀರಾ, ಇಂಗ್ಲೀಷ್ ರೆಡಿ ಆಗಿರ್ತೀರಾ, ಇವೆಲ್ಲವುಗಳ ಆಧಾರದ ಮೇಲೆ ಒಂದಿಷ್ಟು ಒಂದಿಷ್ಟು ಅವೆರಡು ಕೂಡ ಬೋಧನಾಶಾಸ್ತ್ರ ಅಂದ್ರೆ ಗಣಿತ ಆಗಿರ್ಲಿ, ವಿಜ್ಞಾನ ಆಗಿರ್ಲಿ ಅಥವಾ ಬೋಧನಾಶಾಸ್ತ್ರ ಸಂಬಂಧಪಟ್ಟಂಗೆ ಕನ್ನಡ ಬೋಧನಾಶಾಸ್ತ್ರ ಅಥವಾ ನೀವು ಪೆಡಗಾಗಿ ಸಂಬಂಧಪಟ್ಟಂತೆ, ಹಾಗೆ ಇಂಗ್ಲೀಷ್ ಪೆಡಗಾಗಿ ಸಂಬಂಧಪಟ್ಟಂತೆ ಒಂದಕ್ಕೊಂದು ಸ್ವಲ್ಪ ಲಿಂಕ್ ಇರ್ತವೆ. ಸೊ ಅವುಗಳ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗಿತ್ತು ಅಂದ್ರೆ ಇಲ್ಲೂ ಕೂಡ ಅದನ್ನ ಸುಲಭವಾಗಿ ಅರ್ಥೈಸ್ಕೊಂಡು ಸರಳೀಕರಿಸಿ ನಾವು ಉತ್ತರವನ್ನು ಕೊಡ್ಬೋದು. ಹಾಗಾಗಿ ಇಲ್ಲಿ ಹದಿನೈದು ಅಂಕಗಳಲ್ಲಿ ಕೂಡ ಮಿನಿಮಮ್ ಅಂದ್ರೂ ಕೂಡ ನಾವು ಹತ್ತು ಅಂಕಗಳನ್ನ ಗಳಿಸ್ಬೋದು ಸುಲಭವಾಗಿ ಬೋಧನಾಶಾಸ್ತ್ರದಲ್ಲಿ. ಓಕೆನಾ? ನೋ ಡೌಟ್ ಹತ್ತು ಅಂಕಗಳನ್ನ ಗಳಿಸ್ಬೋದು. ಇನ್ನು ಉಳಿದಂತೆ ಏನ್ ನಿಮ್ಗೆ ಇರುತ್ತೆ, ಲೈಕ್ ಇಲ್ಲಿ ನಲವತ್ತೈದು ಅಂಕಗಳಿಗೆ ಒಂದಿಷ್ಟು ನೀವು ತುಂಬಾ ಸೈನ್ಸ್ ಬ್ಯಾಕ್ ಗ್ರೌಂಡ್ ಇಂದ ಬರ್ತಾರೆ. ಸೊ ಸೈನ್ಸ್ ಬ್ಯಾಕ್ ಗ್ರೌಂಡ್ ಅವರು ಹೆಚ್ಚು ಮ್ಯಾಕ್ಸಿಮಮ್ ಏನಾಗುತ್ತೆ, ನೀವು ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಅಂಕಗಳಲ್ಲಿ ಮಿನಿಮಮ್ ಅಂದ್ರೂ ಕೂಡ ಹದಿನೈದು ಪ್ಲಸ್ ಅಂಕಗಳನ್ನ ಗಳಿಸೋಕೆ ಟ್ರೈ ಮಾಡಿ. ಇನ್ನು ಮ್ಯಾಥಮೆಟಿಕ್ಸ್ ಬೇಸ್ಡ್ ಪ್ರಶ್ನೆಗಳು ಅಥವಾ ಯಾರೆಲ್ಲ ಪಿ ಎಂ ಮಾಡಿರ್ತಾರೆ, ಫಿಸಿಕ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಮಾಡಿರ್ತಾರೆ, ಅವರು ನೀವು ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಪ್ರಶ್ನೆಗಳು ಬರ್ತವೆ. ಅಲ್ಲೂ ಕೂಡ ಹದಿನೈದು ಪ್ಲಸ್ ಅಂಕಗಳನ್ನ ಗಳಿಸೋದಕ್ಕೆ ಟ್ರೈ ಮಾಡಿದ್ದೆ ಆದ್ರೆ ಸುಲಭವಾಗಿ ಆಗುತ್ತೆ. ಸೊ ಅದು ಮಾಡಿದ್ದೆ ಆದ್ರೆ ಈಸಿಯಾಗಿ ನಿಮಗೆ ಎಲಿಜಿಬಲ್ ಸ್ಕೋರ್ ಸಿಗುತ್ತೆ. ನೈಂಟಿ ಫೈವ್ ಪ್ಲಸ್ ಏನಾಗುತ್ತೆ, ಎಲಿಜಿಬಲ್ ಸ್ಕೋರ್ ಸಿಗುತ್ತೆ. ಅದ್ರ ಮೇಲೆ ನೀವು ಯಾವ ರೀತಿಯಾಗಿ ಹಾರ್ಡ್ ವರ್ಕ್ ಅನ್ನ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ನೂರ ಹತ್ತು ಅಂಕಗಳು ನಿಂತಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಪ್ರಮುಖವಾಗಿ ನಿಮಗೆ ಒಂದು ಕಿವಿ ಮಾತನ್ನ ಹೇಳೋದಂದ್ರೆ, ಎಲ್ಲ ರೀತಿಯಂತ ಹಳೆ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಸರಣಿಯನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಅದನ್ನು ನೋಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ, ನೋ ಡೌಟ್. ಅದರಲ್ಲಿ Kannada, English, C D P ಎಲ್ಲವೂ ಕೂಡ ನಿಮಗೆ ಕವರ್ ಆಗ್ತಾ ಹೋಗುತ್ತೆ. ಅದು ನಿಮಗೆ ಮುಂಬರುವಂಥ ಟಿ ಇ ಟಿಗೆ ನೂರಕ್ಕೆ ನೂರು ಪ್ರತಿಶತ ಹೆಲ್ಪ್ ಆಗುತ್ತೆ. ನಿಮ್ಗೆ ಏನಾದರೂ ಕೂಡ ಚಾಪ್ಟರ್ ವೈಸ್ ತರಗತಿಗಳು ಎಲ್ಲ ಬೇಕು ಅನ್ನೋದಾದ್ರೆ ಅಪ್ ಟು ಪಿ ಸಿ ಕೂಡ ಕವರ್ ಆಗಿದೆ, ಎಲ್ಲವೂ ಕೂಡ ರೆಡಿ ಆಗಿದೆ. ಸೊ ನಿಮಗೆ ತರಗತಿಗಳು ಬೇಕು ಅಂದರೆ ನಮ್ಮ ಕೆ ಆರ್ ಟ್ಯೂಟೋರಿಯಲ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಕೆಳಗಿನ ನಂಬರನ್ನು ಸಂಪರ್ಕ ಮಾಡಿದ್ರೆ ನಿಮಗೆಲ್ಲ ಕೂಡ ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ಲಿ ಒಂದು ಐಡಿಯಾ ಬಂತು, ಯಾವೆಲ್ಲ ಭಾಗಗಳಿಂದ ಎಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಯಾವುದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಸೊ ಒಂದಿಷ್ಟು ಹೆಚ್ಚು ಒತ್ತನ್ನ ನಮಗೆ ಪ್ರಮುಖವಾಗಿ ನಮಗೆ ತೊಂಬತ್ತು ಅಂಕಗಳಿಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಸ್ಟಾರ್ಟಿಂಗ್ ಬರುತ್ತದು ಸಿ ಡಿ ಪಿ ಆಗಿರಲಿ, Kannada, English, C D P. So ಇದರಲ್ಲಿ ಮಿನಿಮಮ್ ನಾವೇನು ಮಾಡಬೇಕು, ಅರವತ್ತೈದು ಪ್ಲಸ್ ಅಂಕಗಳನ್ನ ಗಳಿಸಲೇಬೇಕು. ಇದರಲ್ಲಿ ಸ್ಕೋರ್ ಆಯ್ತು ಅಂದ್ರೆ ನಮ್ಗೆ ಏನಾಗುತ್ತೆ, ಇದರಲ್ಲಿ ಪುಷಪ್ ಆಗುತ್ತೆ, ಗಳಿಸಲೇಬೇಕು. ಸುಲಭ ಆಗಿರುತ್ತೆ, ಏನು ಸಮಸ್ಯೆ ಇಲ್ಲ. ಹೇಳಿದ್ನಲ್ಲ, ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಮಾಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅರವತ್ತೈದಕ್ಕಿಂತ ಹೆಚ್ಚು ಅಂಕಗಳು ಬಂದೇ ಬರ್ತವೆ, ನೋ ಡೌಟ್. ಹಾಗಾಗಿ ಇದರಲ್ಲೂ ಕೂಡ ಅಷ್ಟೇ ಬೋಧನಾಶಾಸ್ತ್ರ ಸಂಬಂಧಪಟ್ಟಂತೆ ಇಲ್ಲಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ ನಿಮಗೆ. ಹದಿನೈದು ಅಂಕಗಳಿರ್ತವೆ, ಅಲ್ಲೂ ಕೂಡ ಸೋಷಿಯಲ್ ಸೈನ್ಸ್ ಅಲ್ಲಿ ಹದಿನೈದು ಅಂಕಗಳಿರ್ತವೆ, ಅದರಲ್ಲೂ ಕೂಡ ಹೆಚ್ಚು ಅಂಕಗಳನ್ನ ನೀವು ಗಳಿಸ್ಬೋದು. ಮಿನಿಮಮ್ ಅಂದ್ರೂ ಕೂಡ ಹತ್ತು ಅಂಕಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸ್ತಾ ಹೋಗ್ಬೋದು. ಸೊ ನಿಮಗೆ ಸೆವೆಂಟಿ ಫೈವ್ ಆಗುತ್ತೆ. ಇನ್ನು ಹದಿನೈದು ಅಂಕಗಳನ್ನ ನಲವತ್ತೈದು ಅಂಕಗಳನ್ನ ಟಾರ್ಗೆಟ್ ಮಾಡಿಕೊಂಡು ಅದ್ರಲ್ಲಿ ಗಳಿಸಿದಾದ್ರೆ ಮಿನಿಮಮ್ ನೀವು ಎಲಿಜಿಬಲ್ ಆಗ್ತೀರಾ ಹೇಳ್ತಾ ಇರೋದು, ಅರ್ಥಾಯ್ತಲ್ಲ? ಸೊ ಇಷ್ಟನ್ನ ತಲೆಯಲ್ಲಿ ಇಟ್ಕೊಂಡು ನಿಮಗೆ ರೆಡಿ ಆಗ್ತಾ ಹೋಗಿ. ಆಲ್ the best. ನನ್ನ ಪ್ರಕಾರವಾಗಿ ಒಂದಿಷ್ಟು ನಿಮಗೆ ಬ್ಲೂ ಪ್ರಿಂಟ್ ಇದಕ್ಕೆ ಗೊತ್ತಾಗ್ತಿದೆ ಯಾವ್ಯಾವ ಎಷ್ಟೆಷ್ಟು ಅಂಕಗಳು ಬರ್ತಾ ಇದೆ ಅಂತ. ಸೊ ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿತ್ತು, ಒಂದಿಷ್ಟು ಹೆಲ್ಪ್ ಆಗ್ತಿದೆ ಅನ್ನೋದಾದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.